ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಪ್ರಥಮ ಪೂಜಿತ ಗಣೇಶನಿಗೆ ವಂದಿಸುತ್ತಾ ಚೌತಿ ಚಂದ್ರಮನ ನೋಡಿ ಅಪವಾದವನ್ನ ತನ್ನ ತಲೆಯ ಮೇಲೆ ಎಳೆದುಕೊಂಡ ಕೃಷ್ಣ ಪರಮಾತ್ಮನ ಕಥೆ ಇದು. ಸಮಂತೋಪಾಖ್ಯಾನ. ಯಾದವ ಕುಲದ ಶ್ರೇಷ್ಠ ರಾಜ ಸತ್ಯಾರ್ಜಿತ ಆತ ಸೂರ್ಯನ ಕುರಿತು ಅನೇಕ ವರ್ಷಗಳ ಕಾಲ ತಪಸ್ಸನ್ನ ಮಾಡಿ ಮಣಗಟ್ಟಲೆ ಬಂಗಾರ ಕೊಡುವ ಸಮಂತಕ ಮಣಿಯನ್ನ ವರವಾಗಿ ಪಡೆದುಕೊಂಡಿದ್ದ. ಆ ಮಣಿ ಪ್ರತಿದಿನ ಎಂಬತ್ತು ಕೆಜಿ ಬಂಗಾರವನ್ನ ಕೊಡ್ತಿತ್ತಂತೆ. ಒಂದು ದಿನ ಸತ್ಯಾರ್ಜಿತ ಮಹಾರಾಜ ತನ್ನ ರಾಜ್ಯಸಭೆಯಲ್ಲಿ ಶಮಂತಕ ಮಣಿ ಮತ್ತು ಅದರ ಹಿರಿಮೆಯನ್ನ ಹೊಗಳ್ತಾ ಇದ್ದ. ಆಗ ಆ ಸಭೆಯಲ್ಲಿ ಉಪಸ್ಥಿತರಿದ್ದಂಥ ಶ್ರೀಕೃಷ್ಣ ಪರಮಾತ್ಮ, ಆ ಶಮಂತಕ ಮಣಿಯನ್ನ ಸ್ವಲ್ಪ ದಿನಗಳ ಕಾಲ ನನ್ಗೂ ಕೊಡು, ನನ್ನ ಪ್ರಜೆಗಳಿಗೂ ಅದರ ಅವಶ್ಯಕತೆ ತುಂಬಾ ಇದೆ. ಚಕ್ರವರ್ತಿ ಬಲರಾಮರ ಹತ್ತಿರ ಸ್ವಲ್ಪ ದಿನ ಆ ಮಣಿ ಇದ್ರೆ ಅದರ ಶ್ರೇಷ್ಠತೆಯು ಹೆಚ್ಚುತ್ತದೆ ಅಂತ ಸತ್ಯಾರ್ಜಿತ ಮಹಾರಾಜನಿಗೆ ಹೇಳ್ತಾನೆ. ಆದರೆ ಸತ್ಯಾರ್ಜಿತ ಮಹಾರಾಜ ಕೃಷ್ಣನ ಮಾತನ್ನ ಅಹಂಕಾರದಿಂದಲೇ ನಿರಾಕರಿಸ್ತಾನೆ. ಕೂಡ್ಲೆ ಕೃಷ್ಣ ಪರಮಾತ್ಮ ದ್ವಾರಕೆಗೆ ವಾಪಸ್ ಬರ್ತಾನೆ. ಆ ದಿನ ಗಣೇಶ ಚತುರ್ಥಿ. ಗಣೇಶ ಚತುರ್ಥಿ ಹಬ್ಬವನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಿದ ಕೃಷ್ಣ ಪರಮಾತ್ಮ ಸಂಜೆಯ ಹೊತ್ತಿಗೆ ತನ್ನ ಕೋಣೆಯ ಕಿಟಕಿಯ ಮುಂದೆ ಕೂತ್ಕೊಂಡಿರ್ತಾನೆ. ಆ ಸಮಯದಲ್ಲಿ ತಾಯಿ ರುಕ್ಮಿಣಿ ದೇವಿ ಹಾಲನ್ನ ತೆಗೆದುಕೊಂಡು ಕೃಷ್ಣ ಪರಮಾತ್ಮನ ಹತ್ತಿರ ಬಂದಾಗ ಆ ಹಾಲಿನಲ್ಲಿ ಚೌತಿ ಚಂದ್ರನ ಬಿಂಬವೊಂದು ಕಾಣಿಸುತ್ತೆ. ಕೂಡಲೇ ಕೃಷ್ಣ ಪರಮಾತ್ಮ ಮತ್ತೆಂತಹ ಅಪವಾದ ನನ್ನ ತಲೆ ಮೇಲೆ ಬರುತ್ತು ಅಂತ ಯೋಚನಾ ತಂತ್ರನಾಗ್ತಾನೆ. ಇತ್ತ ಸತ್ಯಾರ್ಜಿತ ಮಹಾರಾಜ ನ ತಮ್ಮ ಪ್ರಸನ್ನಜಿತು ಪ್ರಸನ್ನಜಿತು ಆ ಶಮಂತಕ ಮಣಿಯನ್ನ ಧರಿಸಿ ಕಾಡಿಗೆ ಬೇಟೆಗೆಂದು ಹೋಗಿರ್ತಾನೆ. ಅಲ್ಲಿ ಒಂದು ಸಿಂಹವು ಅವನನ್ನು ಕೊಂದು ಮಣಿಯನ್ನ ಒಯ್ತದೆ. ಪ್ರಜ್ವಲಿಸುತ್ತಿದ್ದ ಮಣಿಯನ್ನ ಕಚ್ಚಿಕೊಂಡು ಹೋಗುವ ಸಿಂಹವನ್ನ ಜಾಂಬವಂತನು ಅಡ್ಡಗತ್ತಿ ಅದನ್ನ ಕೊಂಡು ತನ್ನ ಗುಹೆಗೆ ತಗೊಂಡು ಹೋಗಿರ್ತಾನೆ. ಅದನ್ನ ತನ್ನ ಮಗಳ ತಲೆಯ ಮೇಲೆ ಧರಿಸ್ಲಿಕ್ಕೆ ಕೊಡ್ತಾನೆ. ಇತ್ತ ಸತ್ಯಾರ್ಜಿತ ಮಹಾರಾಜ ತನ್ನ ತಮ್ಮ ಪ್ರಸನ್ನಜಿತು ವಾಪಸ್ಸು ಬಾರದಿರಲು ಶಮಂತಕ ಮಣಿಯ ಆಸೆಗಾಗಿ ಕೃಷ್ಣನೇ ಅವನನ್ನ ಕೊಂದಿದ್ದಾನೆ ಎಂದು ಅಪಪ್ರಚಾರ ಮಾಡ್ತಾನೆ, ಅಪವಾದವನ್ನು ಹಾಕ್ತಾನೆ. ಅಪವಾದ ಹೊತ್ತ ಶ್ರೀಕೃಷ್ಣ ಪ್ರಸೇನನನ್ನ ಹುಡುಕಿಕೊಂಡು ಕಾಡಿಗೆ ಹೋಗ್ತಾನೆ. ಕಾಡಲ್ಲಿ ಹೋದಾಗ ಸತ್ತು ಬಿದ್ದ ಪ್ರಸೇನ ಮತ್ತು ಅವನ ಕುದುರೆಯ ದೇಹ ಕಾಣಿಸುತ್ತೆ. ಅಲ್ಲಿಂದ ಹೊರಟ ಒಂದು ಸಿಂಹದ ಹೆಜ್ಜೆ ಗುರುತುಗಳು ಸಹ ಕಂಡು ಬರುತ್ತೆ. ಆ ಹೆಜ್ಜೆ ಗುರುತನ್ನ ಅನುಸರಿಸಿಕೊಂಡು ಹೋದ ಕೃಷ್ಣ ಪರಮಾತ್ಮನಿಗೆ ಸಿಂಹದ ಶವವು ಕಾಣಿಸುತ್ತೆ. ಅಲ್ಲಿ ಕಂಡುಬರುವ ಕರಡಿಯ ಹೆಜ್ಜೆ ಗುರುತನ್ನ ಅನುಸರಿಸಿ ಜಾಂಬವಂತನ ಗುಹೆಗೆ ಹೋಗಿ ನೋಡಿದಾಗ ಆ ಮಣಿಯನ್ನ ಮಣಿಯನ್ನ ಸುಂದರವಾದ ಸ್ತ್ರೀಯೊಬ್ಬಳು ಧರಿಸಿಕೊಂಡು ಕೂತ್ಕೊಂಡಿರ್ತಾಳೆ. ಕೂಡಲೇ ಕೃಷ್ಣ ಪರಮಾತ್ಮ ಆ ಸ್ತ್ರೀಯ ಹತ್ತಿರ ಹೋಗಿ ಶಮಂತಕ ಮಣಿಯ ವೃತ್ತಾಂತವನ್ನು ತಿಳಿಸಿದಾಗ ಕೂಡಲೇ ಬಂದಂತಹ ಜಾಂಬವಂತ ಯಾರು ನೀನು ಅಂತ ಕೇಳ್ತಾನೆ. ಕೂಡಲೇ ಕೃಷ್ಣ ಪರಮಾತ್ಮ ಶಮಂತಕ ಮಣಿಯ ವೃತ್ತಾಂತವನ್ನ ಜಾಂಬವಂತನಿಗೂ ಸಹ ಹೇಳ್ತಾನೆ. ಆದ್ರೆ ಆ ಶಮಂತಕ ಮಣಿಯನ್ನ ವಾಪಸ್ಸು ಕೊಡಲೊಪ್ಪದ ಜಾಂಬವಂತ ಮತ್ತು ಕೃಷ್ಣನ ನಡುವೆ ಮಲ್ಲ ಯುದ್ಧವೇ ನಡೆದ್ಬಿಡುತ್ತೆ. ಸುಮಾರು ಹದಿನೆಂಟು ದಿನಗಳ ಕಾಲ ನಡೆದಂತಹ ಮಲ್ಲ ಯುದ್ಧದಲ್ಲಿ ಯಾರು ಗೆಲ್ಲೋದೇ ಇಲ್ಲ, ಯಾರು ಸೋಲೋದೇ ಇಲ್ಲ. ಸ್ವಲ್ಪ ಸುಸ್ತಾದ ಜಾಂಬವಂತ ಕೃಷ್ಣ ಪರಮಾತ್ಮನ ಕುರಿತು ಯಾರು ನೀನು ಅಂತ ಕೇಳ್ತಾನೆ. ಕೂಡಲೇ ಕೃಷ್ಣ ಪರಮಾತ್ಮ ತ್ರೇತಾಯುಗದ ಶ್ರೀರಾಮ ದರ್ಶನವನ್ನ ಜಾಂಬವಂತನಿಗೆ ಕೊಡ್ತಾನೆ. ಕೂಡಲೇ ಕೃಷ್ಣ ಪರಮಾತ್ಮನ ಕ್ಷಮೆಯಾಚಿಸಿದ ಜಾಂಬವಂತ ಆ ಶಮಂತಕ ಮಣಿಯನ್ನ ಕೃಷ್ಣ ಪರಮಾತ್ಮನಿಗೆ ಕೊಡ್ತಾನೆ ಮತ್ತು ತನ್ನ ಸುಂದರ ಮಗಳಾದ ಜಾಂಬವತಿಯನ್ನು ಸಹ ಕೃಷ್ಣ ಪರಮಾತ್ಮನಿಗೆ ಮದುವೆಯಾಗಿ ಮದುವೆ ಮಾಡಿಕೊಡ್ತಾನೆ. ಆ ಜಾಂಬವತಿಯೊಂದಿಗೆ ಶಮಂತಕ ಮಣಿಯನ್ನ ದ್ವಾರಕೆಗೆ ತೆಗೆದುಕೊಂಡ ಕೃಷ್ಣ ಪರಮಾತ್ಮ ಸತ್ಯಜಿತ ಮಹಾರಾಜನಿಗೆ ಶಮಂತಕ ಮಣಿಯನ್ನು ಕೊಟ್ಟು ಅದರ ವೃತ್ತಾಂತವನ್ನು ತಿಳಿಸಿದಾಗ ಸತ್ಯಜಿತ ಮಹಾರಾಜ ಕೃಷ್ಣ ಪರಮಾತ್ಮನ ಕ್ಷಮೆಯಾಚಿಸಿ ತನ್ನ ಮಗಳ ಸತ್ಯಭಾಮೆಯನ್ನು ಸಹ ಕೃಷ್ಣ ಪರಮಾತ್ಮನಿಗೆ ಮದುವೆ ಮಾಡಿಕೊಟ್ಟು ವರದಕ್ಷಿಣೆಯಾಗಿ ಆ ಶಮಂತಕ ಮಣಿಯನ್ನ ಯಾದವ ತಿಲಕ ಕೃಷ್ಣ ಪರಮಾತ್ಮನಿಗೆ ಕೊಡ್ತಾನೆ ಅಂತ. ಇದು ಚೌತಿ ಚಂದಿರಮನನ್ನ ನೋಡಿ ಅಪವಾದ ತಲೆಯ ಮೇಲೆ ಹೊಟ್ಟುಕೊಂಡಂತಹ ಕೃಷ್ಣನ ಕತೆ. ಭಾದ್ರಪದ ಶುಕ್ಲದ ಚೌತಿಯಂದು ಕೃಷ್ಣ ಚಂದ್ರನನ್ನ ನೋಡಿದರೆ ಅಪವಾದ ಬರುತ್ತದೆ ಅಂತ ನಂಬಿಕೆ. ಈ ಕಥೆಯನ್ನ ಕೇಳಿದರೆ ಅಪವಾದ ನಿವಾರಣೆಯಾಗುತ್ತದೆ ಅಂತ ಹಿರಿಯರು ಹೇಳ್ತಾರೆ. ಸಮಸ್ತರಿಗೂ ಶ್ರೀ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು ಮತ್ತು ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಕಿರಣ್ ಮಂಜುನಾಥ್ ಪಾಲನ್ಕರ್.